ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಕನ್ನಡ ವರ್ಣಮಾಲೆ ಹಾಗೆ ಆ ಅಕ್ಷರಗಳಿಂದ ಪ್ರಾರಂಭವಾಗುವ ಸರಳ ಪದಗಳು ಮತ್ತು ಅದನ್ನು ಇಂಗ್ಲೀಷ್ನಲ್ಲಿ ಹೇಗೆ ಹೇಳ್ತಾರೆ ಅನ್ನೋದನ್ನ ತಿಳ್ಕೊಂಡಿದ್ವಿ. ನಿಮಗೆಲ್ಲ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಅದರ ಮುಂದಿನ ಅಕ್ಷರಗಳು ಕಾಯಿಂದ ಪ್ರಾರಂಭವಾಗುವ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ನೆಕ್ಸ್ಟ್ ಅಕ್ಷರ ಕ. ಕ ಕಮಲ. ಕ ಮ ಲ ಕಮಲ. ಕಮಲನ ಇಂಗ್ಲೀಷ್ನಲ್ಲಿ ಲೋಟಸ್ ಅಂತ ಹೇಳ್ತೀವಿ, ಲೋಟಸ್. ನೆಕ್ಸ್ಟ್ ಖ. ಖ ಖಗ. ಖಗ ಅಂದರೆ ಪಕ್ಷಿ. ಪಕ್ಷಿನ ಬರ್ಡ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಗ. ಗ ಗಣಪತಿ. ಗಣಪತಿ ಅಂದರೆ ಲಾರ್ಡ್ ಗಣೇಶ, ಲಾರ್ಡ್ ಗಣೇಶ. ನೆಕ್ಸ್ಟ್ ಘ. ಘ ಘಂಟೆ. ದೇವಸ್ಥಾನಗಳೆಲ್ಲ ನೋಡ್ತಿರಲ್ಲ ಘಂಟೆ, ಅದು ಘಂಟೆನ ಇಂಗ್ಲೀಷ್ನಲ್ಲಿ ಬೆಲ್ ಅಂತ ಹೇಳ್ತೀವಿ. ನೆಕ್ಸ್ಟ್ ನ್ಯ. ನ್ಯಾಯಿಂದ ಪ್ರಾರಂಭವಾಗುವ ಯಾವುದೇ ಪದಗಳಿಲ್ಲ. ನೆಕ್ಸ್ಟ್ ಲೆಟರ್ಗೆ ಹೋಗೋಣ. ನೆಕ್ಸ್ಟ್ ಲೆಟರ್ ಚ. ಚ ಚಮಚ. ಚ ಚಮಚ. ಚಮಚನ ಇಂಗ್ಲೀಷ್ನಲ್ಲಿ ಸ್ಪೂನ್ ಅಂತ ಹೇಳ್ತೀವಿ. ಸ್ಪೂನ್ ನೀವೆಲ್ಲ ತಿಂಡಿ ತಿನ್ನೋದಕ್ಕೆ ಯೂಸ್ ಮಾಡ್ತೀರಲ್ಲ ಅದು. ನೆಕ್ಸ್ಟ್ ಲೆಟರ್ ಛ. ಛ ಛತ್ರಿ. ಛತ್ರಿನ ಇಂಗ್ಲೀಷ್ನಲ್ಲಿ ಅಂಬ್ರೆಲಾ ಅಂತ ಹೇಳ್ತೀವಿ. UMBRELLA, umbrella. Next ಜ. ಜ ಜನ. ಜನ ಅಂದರೆ ಪೀಪಲ್, ಪೀಪಲ್. ನೆಕ್ಸ್ಟ್ ಝ. ಝ ಝರಿ. ಝರಿಗೆ ಇಂಗ್ಲೀಷ್ನಲ್ಲಿ ಸ್ಟ್ರೀಮ್ ಅಂತ ಹೇಳ್ತೀವಿ. ಚ ಛ ಜ ಛ ಆಯಿತು. ಈಗ ನ್ಯ. ನ್ಯಾಯಿಂದನೂ ಪ್ರಾರಂಭವಾಗುವ ಯಾವುದೇ ಪದಗಳಿಲ್ಲ. ನೆಕ್ಸ್ಟ್ ಟ.
ಟೋಪಿ. ಟೋಪಿ. ಟೋಪಿ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ, ಹ್ಯಾಟ್. ನೆಕ್ಸ್ಟ್ ಲೆಟರ್ ಠ. ಠ, ಠಸ್ಸೆ. ಠಸ್ಸೆ ಅಂದರೆ ಸೀಲ್. ನೆಕ್ಸ್ಟ್ ಲೆಟರ್ ಡ. ಡ, ಡಮರು. ಡಮರು ಅಂದರೆ ಡ್ರಮ್. ನೆಕ್ಸ್ಟ್ ಢ. ನೆಕ್ಸ್ಟ್ ಲೆಟರ್ ಯಾವುದು? ಢ. ಢಣ, ಢಣ. ಇದು ಒಂದು ಸೌಂಡ್ ಇಂಡಿಕೇಟ್ ಮಾಡೋ ವರ್ಡ್. ನೆಕ್ಸ್ಟ್ ನ. ನ ಅಕ್ಷರದಿಂದ ಪ್ರಾರಂಭವಾಗುವ ಯಾವುದೇ ಪದಗಳಿಲ್ಲ. ಹಾಗಾಗಿ ಬೇರೆ ಅಕ್ಷರಗಳ ಸಹಾಯದಿಂದ ಪದ ರಚಿಸ್ಬೋದು. ನ ಗಣ. ಗಣ ಅಂದರೆ ಗುಂಪು. ಗುಂಪುನ ಇಂಗ್ಲೀಷ್ನಲ್ಲಿ ಗ್ರೂಪ್ ಅಂತ ಹೇಳ್ತೀವಿ. GROUP, group. Next letter ತ. ತ, ತರಗತಿ. ತರಗತಿ ಅಂದರೆ ಕ್ಲಾಸ್. ನೆಕ್ಸ್ಟ್ ಲೆಟರ್ ಥ. ಥ, ಥಡಿ. ಥಡಿ ಅಂದರೆ ಸ್ಲ್ಯಾಬ್, ಕುದುರೆ ಮೇಲೆ ಹಾಕಿರ್ತಾರಲ್ಲ ಅದು. ನೆಕ್ಸ್ಟ್ the. The, ದನ. ದನ ಅಂದರೆ ಹಸು. ಹಸುಗೆ ಇಂಗ್ಲೀಷ್ಲಿ ಏನಂತ ಹೇಳ್ತೀವಿ? Cow. Very good. Next letter ಧ. ಧ, ಧನ. ಧನನ ಇಂಗ್ಲೀಷ್ನಲ್ಲಿ ಮನಿ ಅಂತ ಹೇಳ್ತೀವಿ. ಇಲ್ಲಿ ನೀವು ಗಮನಿಸ್ಬೋದು, ಇಲ್ಲಿ ದನ ಇದೆ, ಇಲ್ಲೂ ಕೂಡ ಧನ ಇದೆ. ಆದರೆ ಇಲ್ಲಿ ಪುಲ್ಲಿ ಇಲ್ಲ, ಇದರಲ್ಲಿ ಪುಲ್ಲಿ ಇದೆ. ಇದಕ್ಕೆ ಕೌ ಅಂತ ಹೇಳಿದ್ರೆ, ಅಂದರೆ ಪುಲ್ಲಿ ಇಲ್ಲದೆ ಇರೋ ದನಕ್ಕೆ ಕೌ ಅಂತ ಹೇಳ್ತೀವಿ, ಪುಲ್ಲಿ ಇರೋ ದನಕ್ಕೆ ಮನಿ ಅಂತ ಹೇಳ್ತೀವಿ. ನೆಕ್ಸ್ಟ್ ನ. ನ, ನವಿಲು. ನವಿಲುಗೆ ಇಂಗ್ಲೀಷ್ನಲ್ಲಿ ಪಿಕಾಕ್. ನವಿಲು ನಮ್ಮ ರಾಷ್ಟ್ರೀಯ ಪಕ್ಷಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಚೆನ್ನಾಗಿ ಎಕ್ಸಾಮ್ ಈಗ ಬರ್ತಾ ಇದೆ, ಹಾಗಾಗಿ ಚೆನ್ನಾಗಿ ಎಲ್ಲರೂ ಎಕ್ಸಾಮ್ನ ಬರೀರಿ. All the best.